ಮಹದಾಯಿಗಾಗಿ ಮುಂದಿನ ಹೋರಾಟ ಉಗ್ರವಾಗಿರಲಿದೆ. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಸಭೆಯಲ್ಲಿ ನಿರ್ಣಯ ಮಾಡುತ್ತೇವೆ. ರಾಜ್ಯಾದ್ಯಂತ ಎಲ್ಲ ರೈತ ಸಂಘಟನೆಗಳು ಒಗ್ಗೂಡಿ ಮಹದಾಯಿ ಹೋರಾಟ ಮಾಡುತ್ತೇವೆಂದು ಮಹದಾಯಿಗಾಗಿ ಮಹಾವೇದಿಕೆ ಮುಖಂಡ ಶಂಕರ್ ಅಂಬಲಿ ಹೇಳಿದ್ದಾರೆ. ಧಾರವಾಡ ಜಿಲ್ಲೆಯ ನವಲಗುಂದ ಪಟ್ಟಣದಲ್ಲಿ ಭಾನುವಾರ ಆಚರಿಸಲಾದ ರೈತ ಹುತಾತ್ಮ ದಿನಾಚರಣೆ ವೇಳೆ ಹುತಾತ್ಮ ಸ್ಮಾರಕಕ್ಕೆ ಗೌರವ ಸಲ್ಲಿಸಿ ಬಳಿಕ ಮಾಧ್ಯಮದ ಜತೆಗೆ ಮಾತನಾಡಿದ ಅವರು, ಹೋರಾಟದಲ್ಲಿ ರೈತರು ಪ್ರಾಣ ಕಳೆದುಕೊಂಡಿದ್ದೇವೆ. ಆದರೆ ರೈತರ ಸಮಸ್ಯೆಗಳು ಮಾತ್ರ ಇನ್ನೂ ಜೀವಂತವಾಗಿವೆ. ಮಹದಾಯಿ ಬೇಡಿಕೆ ಇನ್ನೂ ಹಾಗೇ ಇದೆ. ಪ್ರಹ್ಲಾದ್ ಜೋಶಿ ಚುನಾವಣೆ ಬಳಿಕ ನಮ್ಮ ಬೇಡಿಕೆ ಈಡೇರಿಸುತ್ತೇವೆ ಎಂದಿದ್ದರು. ಆದರೆ ಈಗಲೂ ಅವರು ಮೀನ ಮೇಷ ಎಣಿಸುತ್ತಿದ್ದಾರೆ. ಇನ್ನು ರೈತ ಸಂಘಟನೆಗಳ ಮಹದಾಯಿಗಾಗಿ ಮಹಾವೇದಿಕೆ ಅಡಿ ಹೋರಾಟ ಮಾಡುತ್ತೇವೆ. ಮಹದಾಯಿ ಬೇಡಿಕೆ ಶೀಘ್ರ ಈಡೇರಿಸಲು ಒತ್ತಡ ಹಾಕುತ್ತೇವೆ. ಈಗ ಖಂಡಿತ ಮುಂದಿನ ಹೋರಾಟ ಉಗ್ರವಾಗಿರಲಿದೆ ಎಂದು ಅವರು ಈ ವೇಳೆ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ರಾಜ್ಯದ ರೈತ ಸಂಘಟನೆಗಳ ಮಹಾಸಂಘದ ಅಡಿಯಲ್ಲಿ ಎಲ್ಲಾ ಸಂಘಟನೆಗಳು ರಾಜ್ಯವ್ಯಾಪಿ ಈ ಒಂದು ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ನಾವಿವತ್ತು ಇಡೀ ದಿನ ಒಂದು ಮಹಾವೇದಿಕೆ ಸಮಾವೇಶದ ಮೂಲಕ ರೈತ ಜಾಗೃತಿ ಮೂಡ್ತಾ ಮೂಡಿಸ್ತಾ ಕಾರ್ಯಕ್ರಮವನ್ನ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಕೂಡಲೇ ಮಾಡ್ಬೇಕನ್ನುವಂತ ಒತ್ತಡ ಹಾಕ್ತಾ ಇದ್ದಾರೆ. ಈಗಾಗಲೇ ಅವರು ಚುನಾವಣೆ ಪೂರ್ವದೊಳಗೆ ಹೇಳಿದ್ರು, ಚುನಾವಣೆ ಆದ ಒಂದು ತಿಂಗಳೊಳಗೆ ನಾ ಬಗೆಹರಿಸ್ಕೊಡ್ತೇನೆ ಅಂತೇಳಿ. ಚುನಾವಣೆ ಮುಗಿದು ಈಗಾಗಲೇ ಒಂದು ತಿಂಗಳು ಮುಗಿದು ಗತಿಸಿದೆ. ಈ ಹಂತದಲ್ಲಿ ಅವ್ರು ಕೂಡಲೇ ಮಾಡ್ಬೇಕಾಗಿತ್ತು. ಈಗೂ ಕೂಡ ಮೀನಾ ಮೇಷ ಎಣಿಸ್ತಿರೋದು ಸರಿಯಲ್ಲ. ನಾವು ಇವತ್ತಿನ ಸಭೆಯೊಳಗೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಈಗ ಸದ್ಯ ನಿರ್ಣಯ ಮಾಡ್ತೇವೆ.
ಈ ಸಂದರ್ಭದಲ್ಲಿ ವಿವಿಧ ರೈತ ಸಂಘಟನೆಯ ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು. Nine live news, Navalgund.